ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಕಧರ ಹರ ಸುಂದರತರ ಪಿನಾಕ ಧರ ಹರ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ನಮಸ್ತೆ, ನಾನು ಪತ್ರಕರ್ತ VG Kasaragod. ಇಲ್ಲಿ ನಾವೊಂದು ಶುಭ ಸಂದರ್ಭಕ್ಕಾಗಿ ಸೇರಿದ್ದೇವೆ. ವಿಶೇಷವಾಗಿ ಸಮಾಜದ ಕಣ್ಣೀರನ್ನು ಒರೆಸಿದಂತಹ ಶಿವಯೋಗಿ ಪರಮಪೂಜ್ಯ ಶ್ರೀ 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 ದುರ್ಗಾಂಬ ಸ್ವಾಮೀಜಿಯವರ ಒಂದು ಕನಸಿನ ಸೌಧವಾಗಿ, ನಮ್ಮ ನಾಡಿನ ನಿರೀಕ್ಷೆಯಾಗಿ ಶ್ರೀ ಮಠದ ನವ ನಿರ್ಮಾಣಕ್ಕಿರುವ ಶಿಲಾನ್ಯಾಸ ಕಾರ್ಯಕ್ರಮ ಈಗಾಗಲೇ ನಡೆದಿದೆ. ಸಮಾಜದ ಬೇರೆ ಬೇರೆ ಗಣ್ಯರು ಇಲ್ಲಿ ಸಮಾಹಿತರಾಗಿ ಈ ಕಾರ್ಯವನ್ನು ನಡೆಸಿಕೊಟ್ಟಿದ್ದಾರೆ ಎನ್ನುವಾಗ ನಮಗೊಂದು ದೊಡ್ಡ ಹೊಣೆಗಾರಿಕೆ ಇದೆ. ಪರಮಪೂಜ್ಯ ಸ್ವಾಮೀಜಿಯವರು ದೇಹಿ ಅಂತ ಯಾವುದನ್ನೂ ಬೇಡಿದವರಲ್ಲ. ಸಮಾಜದ ಕಣ್ಣೀರನ್ನು ಒರೆಸಿ ಅದಕ್ಕೆ ಸಾಂತ್ವನವನ್ನು ನೀಡಿದ ಅವರು ಭಕ್ತಾದಿಗಳು ನೀಡುವಂತಹ ಕಾಣಿಕೆಯಿಂದಾಗಿ ಮಾತ್ರವೇ ಇಲ್ಲಿ ನೆಲೆಗೊಂಡಿದ್ದಾರೆ ಎನ್ನುವಾಗ ಹೀಗೊಂದು ಬೃಹತ್ ಯೋಜನೆ ಸ್ವಾಮೀಜಿಯವರು ಹಾಕಿಕೊಂಡಿರುವಾಗ ಶ್ರೀ ಕ್ಷೇತ್ರದ ನವನಿರ್ಮಾಣ ನಡೆಯುವಂತಹ ಸಂದರ್ಭದಲ್ಲಿ ಸಮಾಜದಿಂದ ನಾನಾ ವಿಧದಿಂದ ನಾನಾ ಮುಖದಿಂದ ಸಹಾಯ ಎನ್ನುವಂಥದ್ದು ಹರಿದು ಬರಬೇಕು. ಹಾಗಾಗಿಯೇ ಇಲ್ಲಿ ಒಂದು ಭಕ್ತಿಯ ಸೌಧ ನಮ್ಮ ಸಮಾಜವೇ ಹೆಮ್ಮೆ ಪಡುವಂತೆ ನೆಲೆ ನಿಲ್ಲುವುದಕ್ಕೆ ಸಾಧ್ಯ. ಜೊತೆಗೆ ಈ ಸಂದರ್ಭದಲ್ಲಿ ನಾವು ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಸ್ವಾಮೀಜಿಯವರು ದೊಡ್ಡದೊಂದು ಸಂಕಲ್ಪದೊಂದಿಗೆ ತೊಡಗಿಕೊಂಡಿದ್ದಾರೆ. 100 ಮಂದಿ ಮಕ್ಕಳನ್ನು ದತ್ತು ತೆಗೆಯುವ ಮೂಲಕ ಅವರಿಗೊಂದು ಹೊಸ ಜೀವನವನ್ನು ಒದಗಿಸುವಂಥದ್ದು, ಅದರ ಜೊತೆಯಲ್ಲಿ 100 ಮಂದಿ ಹೆಣ್ಣು ಮಕ್ಕಳಿಗೆ ವಿವಾಹವಾಗುವುದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಒದಗಿಸುವಂಥದ್ದು, ಜೊತೆಗೆ ನೂರಾರು ಮಂದಿಗೆ ಮನೆಯನ್ನು ಕಟ್ಟಿಕೊಡುವಂಥದ್ದು. ಇದಕ್ಕಿರುವ ಚಾಲನೆ ಕೂಡ ನವನಿರ್ಮಾಣದ ಸಂದರ್ಭದಲ್ಲಿ ನಡೆಯುತ್ತದೆ ಅಂತ ಸ್ವಾಮೀಜಿಯವರು ಸಂಕಲ್ಪವನ್ನು ತೊಟ್ಟಾಗ ಇದು ಕೇವಲ ಅವರ ಒಬ್ಬರ ಹೊಣೆಗಾರಿಕೆಯಲ್ಲ, ಸಮಾಜದಲ್ಲಿ ನಾವೆಲ್ಲರೂ ಅದಕ್ಕೆ ಹೆಗಲು ಕೊಡಬೇಕಾದಂಥ ವಿಚಾರ. ಇದೆಲ್ಲವೂ ನಡೆಯಬೇಕಿದ್ರೆ ಸ್ವಾಮೀಜಿಯವರ ಧೀರ ಸಂಕಲ್ಪ, ಜೊತೆಗೆ ಚಂದ್ರಶೇಖರ ಉಚ್ಚಿಲರಂತಹ ಅನೇಕ ಮಹಾನುಭಾವರುಗಳು ಸಮಿತಿಯಲ್ಲಿದ್ದು ಅವರು ನೀಡುವಂತಹ ಹೊಣೆಗಾರಿಕೆ, ಹೆಗಲುಗಾರಿಕೆ ಜೊತೆಯಲ್ಲಿ ನಾವೆಲ್ಲರೂ ಅದಕ್ಕೆ ಸೇರಿ ಶಕ್ತಿಯನ್ನು ಪುಷ್ಟಿಯನ್ನು ಒದಗಿಸುವ ಮೂಲಕ ನಾವು ಸಹಕಾರಿಗಳಾಗಬೇಕು ಅಂತ Channel 9ನ ಮೂಲಕವಾಗಿ ಪ್ರೇಕ್ಷಕರಲ್ಲಿ ವಿನಂತಿಸಿಕೊಳ್ತೇನೆ. ನಮಸ್ತೆ.
ಶಿವದುರ್ಗಾಂಬ ಮಠ ಅಂತ ಹೇಳ್ಕೊಂಡು ಹಲವಾರು ವರ್ಷಗಳಿಂದ ಇವರು ಕಾರ್ಯನಿರ್ವಹಿಸ್ತಿದ್ದಾರೆ. ಜನರ ಕಷ್ಟದ ಸಂದರ್ಭದಲ್ಲಿ ಯಾರಾದರೂ ಸಮಸ್ಯೆ ಏನಾದರೂ ಕುಟುಂಬದಲ್ಲಿ ಸಮಸ್ಯೆ ಎಂತ ಇದ್ರೆ ಕೂಡ ಸ್ವಾಮೀಜಿಗಳು ಬಂದರೆ ಸ್ವಾಮೀಜಿಯವರು ಆಧ್ಯಾತ್ಮಿಕ ರೀತಿಯಲ್ಲಿ ಅವರಿಗೆ ಪರಿಹಾರ ಕೊಡ್ತಾ ಇವತ್ತು ಮಂಗಳೂರಲ್ಲದೆ ಬಾಂಬೆ ಆಗಿರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ಆಗಿರ್ಬೋದು ಆ ಸ್ವಾಮೀಜಿಗಳನ್ನು ಕರೀತಾರೆ. ಅವರ ಬೇರೆ ಬೇರೆ ಸಮಸ್ಯೆಗಳಾಗಿರ್ಬೋದು, ಆ ಸಂದರ್ಭದಲ್ಲಿ ಅವರು ಪರಿಹಾರ ಕೊಟ್ಟು ಒಳ್ಳೆದಾದ ಹಿನ್ನೆಲೆಯಲ್ಲಿ ಹಲವಾರು ಜನರು ಇವತ್ತು ಭಾರತದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಅವರ ಭಕ್ತಾದಿಗಳಿದ್ದಾರೆ. ಇವತ್ತು ಹಲವಾರು ಸಮಯದಿಂದ ಈ ಪ್ರದೇಶದಲ್ಲಿ ಒಂದು ಮಠ ನಿರ್ಮಾಣ ಮಾಡಬೇಕಂತ ಅವರ ಕನಸಿತ್ತು. ಅದಕ್ಕೆ ಇದೀಗ ನಮ್ಮ ಚಂದ್ರಶೇಖರ್ ಉಚ್ಚಿಲ್ ಅವರ ಮುಂದಾಳತ್ವದಲ್ಲಿ, ಅದೇ ರೀತಿಯಲ್ಲಿ ಸಂತೋಷ್ ಬೋಳಿಯರ್ ಅವರ ಮುಂದಾಳತ್ವದಲ್ಲಿ ಇಲ್ಲಿಯ ಸ್ಥಳೀಯರನ್ನು, ಇಲ್ಲಿಯರ ಭಕ್ತಾದಿಗಳನ್ನು ಸೇರಿಸಿಕೊಂಡು ಇವತ್ತು ಶಿಲಾನ್ಯಾಸ ಒಂದು ಆಗಿದೆ, ಈ ಕಾರ್ಯಕ್ರಮ ಆಗಿದೆ. ಇಲ್ಲಿ ಅವರ ಇಲ್ಲಿ ಒಂದು ದೈವಿಕ ಶಕ್ತಿ ಇಲ್ಲಿ ಜನರಿಗೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿಯ ದೈವಿಕ ಶಕ್ತಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಆ ಎಲ್ಲರ ಒಂದು ಕುಟುಂಬ ಆಗಿರ್ಬೋದು, ಇಲ್ಲಿಯ ಪರಿಸರದವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ಕೊಂಡು ಎಲ್ಲರ ಆರೈಕೆ. ಮುಂದಿನ ದಿನದಲ್ಲಿ ಇಲ್ಲಿ ಭವ್ಯವಾದ ಮಠ ನಿರ್ಮಾಣ ಆಗಿಕೊಂಡು ಎಲ್ಲ ಸಾವಿರಾರು ಜನರ ಭಕ್ತಾದಿಗಳಿಗೆ ಒಂದು ದೇವರ ಒಂದು ಆಶೀರ್ವಾದ ದೊರಕಲಿದೆ. ಬೇರೆ ಪಾತ್ರ ದರ್ಶನ ಎರಡು ಪಾತ್ರ ಪಾತ್ರ ಎರಡು ದರ್ಶನ ಪಾತ್ರ.
ಶಿವ ದುರ್ಗಾಂಬ ಮಠ. ಇಲ್ಲಿ ಮೊದಲು ಈ ಜಾಗವನ್ನು ಮರಿಯಾಣ ಪಾಲು ಅಂತ ಹೇಳ್ತಾ ಇದ್ರು. ಇನ್ನೀಗ ಮಠ ದುರ್ಗಾಂಬ ಮಠದ ಡೇ ಪೋಯಿ ಅಂತ ಒಂದು ಹೊಸ ಒಂದು ನಾಮಕರಣ ಇಲ್ಲಿಗೆ ಆಗ್ತಾ ಇದೆ. ಸ್ವಾಮೀಜಿಯವರು ನಿರಂತರವಾಗಿ ಈ ಒಂದು ಪರಿಸರದಲ್ಲಿ ಒಳ್ಳೆಯ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಮಠ ನಿರ್ಮಾಣದ ಒಂದು ಸಮಯ ಹತ್ತಿರ ಬಂದಿದೆ. ಇವತ್ತು ಶಿಲಾನ್ಯಾಸ ಆಗಿದೆ. ದೇವರ ಕೃಪೆಯಿಂದ ಈ ಪರಿಸರದ ಎಲ್ಲ ದೇವರ ಅನುಗ್ರಹದಿಂದ ಒಳ್ಳೆಯ ಒಂದು ಮಠ ನಿರ್ಮಾಣ ಆಗಲಿ ಎಂದು ನಾವು ದೇವರಲ್ಲಿ ಪ್ರಾರ್ಥಿಸ್ತಿದ್ದೇವೆ.
ಖುಷಿ ಉಂಟು. ದೇವಸ್ಥಾನ ಮಾತೆರೆಲ್ಲ ಖುಷಿಯೇ. ಅಂಚ ಆಯ್ನಾತ್ ಬೇಗ ಒಂಜಿ ದೇವಸ್ಥಾನ ಆಗೋದು ಅನಿಸಿಕೆ. ಫಸ್ಟ್ ಬಂದಾಗ, ಸ್ವಾಮೀಜಿ ಬಂದಾಗ ಉಂಡು ಇಂಚ ಇಂಚ ಅಂದ್. ಬಟ್ ಮೇಲೆ ಬತ್ತಿಬಕ್ಕ ಒಂಜಿ ಈ ಜಾಗ ಒಂಜಿ ಎಡ್ಡೆ ಅವನುಂಡು. ಮಾತೆಲ್ಲ ಬಂದಾಗ ಬಾರಿ ಖುಷಿ ಆವೊಂದುಂಡು.
ಶ್ರೀ ಕ್ಷೇತ್ರಕ್ಕೆ ಜಾಗವನ್ನು ಒದಗಿಸುವ ಮೂಲಕ ದೊಡ್ಡ ಉಪಕಾರವನ್ನು ಮಾಡಿದವರು ಬೆಂಗಳೂರು ಶ್ರೀ ಮತ್ತು ಕುಟುಂಬ.
ಖುಷಿ ಆವೊಂದುಂಡು. ಆಯ್ನಾತ್ ಫಸ್ಟ್ ಎನ್ನಗ ಎನ್ನದೀಜಿ ಎಂಕುಲು ಈತ್ ಜನ ಬರ್ಪೇರಂದ್. ಅಂಡ ಇತ್ತು ಬತ್ತಿ ತೂದು, ಈ ಕಾರ್ಯಕ್ರಮ ತೂದು ಮಸ್ತ್ ಗಣ್ಯ ವ್ಯಕ್ತಿ ಬರ್ತದೆ, ಬೊಕ್ಕ ಸಾರ್ವಜನಿಕರು ಬರ್ತದೆ, ಪೂರ ಜನ ಬರ್ತದೆ. ಬತ್ತಿನಿಗೆ ಮಸ್ತ್ ಖುಷಿ.
ಈ ಕ್ಷೇತ್ರ ಪಂಡ ಒಂಜಿ ಎಡ್ಡೆ ಪಾಸಿಟಿವ್ ಎನರ್ಜಿ ಉಂಡು. ಆಗ ಮುಲ್ತ ಸ್ವಾಮೀಜಿ ಲಾರ್ಲ ಬಾರಿ ಒಂಜಿ ಆತ್ಮೀಯರಾರು. ಎಡ್ಡೆಲ ಒಂಜಿ ಎಡ್ಡೆ ಒಂಜಿ ಶಕ್ತಿ ಉಂಡು ಎಡ್ಡ. ಆರ್ ಏರಲ್ಲ ಒಂಜಿ ಪಂಡ ಒಂಜಿ ಅರ್ನ ಒಂಜಿ ಸ್ವಂತ ಇಲ್ಲದಕುಲು ಬತ್ತಿನ ಆತು ಒಂಜಿ ಆತ್ಮೀಯತೆ ಪಾತ್ರ.
ಈಗ ಬೇರೆ ಮಸ್ತ್ ಖುಷಿ ಆಗ್ತದೆ ಈ ಕ್ಷೇತ್ರ. ಅಂಚಿನ ಒಂಜಿ ಅನುಭವ, ಪಾಸಿಟಿವ್ ಎನರ್ಜಿ ನಮ್ಮ ಬಾಡಿ ಫೀಲ್ ಆಪುಂಡು.
ಅವರಿಗೆ ಅನಂತ ಅನಂತ ಕೃತಜ್ಞತೆಗಳು.
ಒಂಜಿ ಮುಲ್ಪ ಮಠ ಒಂಜಿ ಆಯ್ನಾತ್ ಬೇಗ ಆವಡ್, ಜನಕುಲೆಗ್ ದುಂಬಗ್ ಮಸ್ತ್ ಆಯ್ನಾತ್ ಸಮಾಜಮುಖಿ ಸೇವೆ ಪೂರ ಆವಡೊಂದು ಎಂಕ್ ದೇವಡ ಪ್ರಾರ್ಥನೆ.
ನಮ್ಮವರಾದ ಶ್ರೀ ಆನಂದ ಶೆಟ್ಟಿಯವರು
ಯಾನ್ ಇಡೆಗ್ ಬತ್ತದ ಒಂಜಿ ವರ್ಷ ಆಂಡ್. ಒಂಜಿ ವರ್ಷ ಮುಂಚೆ ಇಡೆ ಈ ಜಾಗೆ ಬರೊಂದುಲ್ಲೆ.
ಕೊಂಡಾಡದ ಸಸ್ತಿಲಿಗೆ ಶಿರಸಾಷ್ಟಾಂಗ ಪುಡ್ಡಿಡ ಬರೊಂದು ವೇದಿಕೆ
ಮಸ್ತ್ ಇಡೆ ಬತ್ತಿನ ಮಸ್ತ್ ಖುಷಿ ಆಪುಂಡು. ಒಂಜಿ ದಾಲ ಒಂಜಿ ಮನಸ್ಸುಡು ಬೇಜಾರು ಇತ್ತಿನ ಬೇಜಾರು ಪೂರ ಒಂಜಿ ಬುಡ್ದು ಬತ್ತದ ಒಂಜಿ 5 ನಿಮಿಷ ಕುಲ್ಲುಂಡ ಆ ಫೀಲ್ ಬರ್ಪುಂಡು.
ದುರ್ಗಾಂಬ ಮಠದ ಗದ್ದಿಗೆ ಧರ್ಮಲೇಸದ ಗದ್ದಿಗೆ ಪುನಃ ಮಾತ ಗಣ್ಯರಿಗೆ ವಂದಿಸ ಒಂದು ವೇದಿಕೆದ ಎದುರಿಸಿನಗಳಿಗೆ ವಂದಿಸ ಒಂದು ಶಿಲಾನ್ಯಾಸ ಮಾಡ್ತದೆ.
ಬೇಲ ರಂಗನಾಥ್ ಬಂದು ಗಣೇಶ್ ಬಂದು ಆರು ಅವಿನಾಶ್ ಒಟ್ಟಿಗೆ ಬೈದೆ.
ಶ್ರೀ
ಅಣ್ಣ ಎಂಗ್ಲೇನಾರು ಸ್ವಾಮೀಜಿಲೇ ಒಂಜಿ ಆತ್ಮೀಯತೆ ಲೈದೇರು. ಕಾರಣ ಆತ್ಮೀಯತೆ ಒಂಜಿ ಬೆಲೆ ಕೊರ್ದು ಬೈದೇರು.
ಮೇರೆಗೆ ನಮ್ಮ
ಮಸ್ತ್ ಖುಷಿ ಆವೊಂದುಂಡು. ನಮ್ಮ ಊರುಡೊಂಜಿ ಮಠ ಆಪಿನ ಒಂಜಿ 7-8 ತಿಂಗಳು ದಿಂಚಿ ಎಂಕ್ಲೆಗ್ ಒಂಜಿ ಸ್ವಾಮೀಜಿನ ಗೊತ್ತಾಂಡ್. ಮಸ್ತ್ ಎಂಕ್ಲೆಗ್ ಎಡ್ಡೆ ಮಲ್ಪುವೆರ್ ಸ್ವಾಮೀಜಿ.
ಸುರೇಶ್ ಭಟ್ನಗರ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರು
ಮಸ್ತ್ ಖುಷಿ. ಯಾನ್ ಕೊಲ್ಯ ಕೊಲ್ಯ.
ಶ್ರೀ ಯೋಗೇಶ್ ಶೆಟ್ಟಿ ಜಪ್ಪು, ಅಧ್ಯಕ್ಷರು, ತುಳುನಾಡ ರಕ್ಷಣಾ ವೇದಿಕೆ
ಎಂಕ್ ಯಶವಂತ ಆಳ್ವೆರ್ನ ಮುಖಾಂತರ ಯಾನ್ ಇಡೆ ಬೈದನೆ. ಆರ್ ಬುಲ್ತೇನ ಬೈದನೆ. ಮಸ್ತ್ ಖುಷಿ ಆಂಡ್, ಮಸ್ತ್ ಖುಷಿ ಆಂಡ್.
ಶ್ರೀ ಉದಯ್ ಕುಮಾರ್ ಶೆಟ್ಟಿ
ಬರ್ಪ ಬರೊಂದಿಪ್ಪು ಎಂಕ್ಲೆ ಸ್ವಾಮಿನಾಡಿಗೆ. ಸ್ವಾಮಿಡ ಫೋನ್ ಪಾತೆರೊಂದಿಪ್ಪು. ಮಸ್ತ್ ಖುಷಿ ಆಪುಂಡು. ಮಸ್ತ್ ಎಡ್ಡೆ ಮನ್ಪೆರ್ ಸ್ವಾಮಿ.
ಜಿತೇಶ್ ಶೆಟ್ಟಿ, ಉದ್ಯಮಿ, ಮುಂಬೈ ಅವರ ಅನ್ಯ ಕಾರ್ಯ ನಿಮಿತ್ತ
ಕೊಂಡಾಣದ ದೈವದೇವರನ್ನ ದುಂಬುದೀದು ಗ್ರಾಮದ ಮಾತ ದೈವದೇವರಿಗೆ ಸೊಲ್ಮೆ ಸನ್ನವನ್ನು ಎರಡು ಪಾತ್ರ ಪಾತ್ರ. ಈ ಕೊಂಡಾಣದ ಊರು ಒಂಜಿ ದುರ್ಗಾಂಬ ಮಠ ಆಪಣೆ ದಂಡ ಎಂಕಲ ಊರುದಕ್ಲೆ ಬಾರಿ ಒಂಜಿ ಹೆಮ್ಮೆದ ವಿಷಯ. ಒಂದು ಆವಡು ಎಂಗ್ಲೆ ಮಾತೆರೆಗ್ಲ ಉಂಡು. ಆಯ್ನಾತ್ ಬೇಕಂದ್ರೆ ಆವಡು ಮಾತೆರೆಗ್ಲ ನಟ್ಟಿ ಉಪಕಾರ ತಿಕ್ಕಾಡು ಪಂಡದು ಯಾನು ಮಾತಾಡಲ ದೈವ ದೇವರ ಮಾತಾಡಲ ನಟ್ಟೊಂದುಲ್ಲೆ. ಅಂಚನೆ ಮೂಲು ಆದಿನ 10 ಜನಕ್ಕೂ ಉಪಕಾರ ಆವಡು ನಟ್ಟಿ ಜೋಕ್ಲಿಗೆ ಮಾಡು, ಈ ಊರ್ದಕ್ಲಿಗೆ ಆಡು. ಈ ಮಠ ಆಳಂದ ಬಾರಿ ಎಡ್ಡೆ. ಅಂಚನೆ ಈ ಸ್ವಾಮಿನ ಕೈಟ್ ಆಯ್ನಾತ್ ಬೇಕ ಆವಡು ಪಂಡದು ಎಂಕ್ಲ ಮಾತೆರ್ನ ಉದ್ದೇಶ.
ಭಜಕರಿಗೆ
ಎನ್ನ ಪುದರ್ ಚಂದ್ರ ಶೆಟ್ಟಿ ಬಂದು. ನಾನು ಬೀರಿದ ಒಂಜಿ ರಿಕ್ಷಾ ಡ್ರೈವರ್ ಆದ್ ಬೆಂಗಳೂರಲ್ಲಿ ಆರ್ನೊಟ್ಟಿಗೆ ಆರ್ನ ಕಾರಟ್ಲೆ ಅರ್ಧ ಪೋತೆ.
ಅಂಜನೆ
ಚಿನ್ನದಾಲ ಮನೆಯರಜ್ಜಿ.
ನಮಸ್ತೆ, ನಾನು ಕುಂಬ್ಳಡ್ದು ಬರೋಂದುಲ್ಲ. ಎಂಕೊಂಜಿ ಸ್ವಾಮಿ ಅದೊಂಜಿ 15 15 ವರ್ಷ ಮುಟ್ಟದ ಸಂಬಂಧ ಉಂಡು. ದಾದ ಪಂಡ ಎಂಕ್ಲಿತ್ತ ಈ ನೆಲಕ್ಕೆ ಸ್ವಾಮಿಯ ಕಾರಣ. ದುಂಬು ದುಂಬು ಇಂಚ ಇಂದೆಟ್ ಇಜ್ಜಾಂಡಾರು. ಆಂಡ ಇತ್ತ ಒಂಜಿ ಎಡ್ಡೆ ಮಟ್ಟದ ದುಂಬು ಮಿತ್ತು ಬೈದೆರ್. ಎಂಕ್ಲೆಗ್ಲ ಖುಷಿ ಆವೊಂದುಂಡು. ಪಂಡ ಎಂಕ್ಲು ದಾಲ ಇಜ್ಜಾಂದೆ ಮಸ್ತ್ ಕಷ್ಟ ಉಪ್ಪುನ ಗಿಡ ಬತ್ತಿತ್ತ. ಐತ ಪಂಡ ಎಂಕ್ಲು ಒಂಜಿ ಆರ್ನ ಒಂಜಿ ಆಶೀರ್ವಾದಡ್ ಒಂಜಿ ಇಲ್ಲ್ ಎಂಕ್ಲ್ನಾದ ಒಂಜಿ ಸಂಸಾರ ಎಡ್ಡೆ ರೀತಿಡ್ ಕೊನೊಂದುಲ್ಲ. ಅದ್ರ ಜೋಕ್ಲೆನ ವಿದ್ಯಾಭ್ಯಾಸ ಆವಡ್, ಅಥವಾ ಒಂಜಿ ಕಂಡನ ಬೇಲೆ ಆವಡ್, ಎನ್ನ ಬೇಲೆ ಆವಡ್, ಒಂಜಿ ಇಲ್ಲದ ವಿಷಯ ಆಂಡ ಎಡ್ಡೆ ರೀತಿಡ್ ಎಂಕ್ಲೆಗ್ ಆವೊಂದುಂಡು. ಸ್ವಾಮಿನಿ ಒಂದು ಸನ್ನಿಧಿಗೆ ಬರ್ತದೆ, ಎಡ್ಡೆ ಸಪೋರ್ಟ್ ಉಲ್ಲೆರ್.
ಎನ್ನ ಪುದರ್ ಆಶಾ ಪಂದ್ ಮಡ್ಯಾರ್. ಸ್ವಾಮೀಜಿ ಎಲ್ಲ ಇನಿ ಇಂದತ್ತೆ ಅಂದ್ ದುಂಬೆ ಎಂಕ್ಲು ನಲ್ಪನೆ ಯಾರು ಇತ್ತಿನಾರು. ಇಂಚ ಮಸ್ತ್ ಖುಷಿ ಆಂಡ್ ಎಂಕ್ ಈ ಜಾಗ ಬನ್ನಾಗ. ಇಂಚ ಒಂಜಿ ಆಪುಂಡು ಪಂಡ್ದ್ ಎಂಕುಲು ಎನ್ನುದು ಜ ಮುಲ್ಪ ಒಂಜಿ ಇಂಚಿನ ಒಂಜಿ ಮಠ ಆಪುಂಡು ಪಂಡ್ದ್. ಆಂಡ ಇಂಚಿನ ಒಂಜಿ ಆನಂದ ಆಂಡ ಮಸ್ತ್ ದೇವಸ್ಥಾನಲು ಮಠಲು ಪೂರ ಆನಂದ ಆಂಡ ಜನಕ್ಲೆಗ್ ಈ ಊರ್ದಕ್ಲೆಗ್ ಪೂರ ಎಡ್ಡೆ ಅಂತಿನಂಚಿನ ವಿಷಯ. ನನಾತ್ ಮುಲ್ಪ ಬತ್ತಿನ ಭಕ್ತರಿಗೆ ನನಾತ್ ಎಡ್ಡೆ ರೀತಿ ಆವಡ್ ಪಂಡದು ಎನ್ನೊಂಜಿ ಆಶೆ. ಎಂಕ್ಲೆ ಮಸ್ತ್ ಖುಷಿ ಆಂಡ್ ಮುಲ್ಪ ಮಾತ ಬತ್ತದು. ಎಂಕ್ಲೆ ಒಂಜಿ ಭಜನೆಗೆಲ ಒಂಜಿ ಅವಕಾಶ ಕೊರ್ತೇರು. ಅಂಚ ಬಾರಿ ಖುಷಿ ಆಂಡ್. ಅಲ್ಲಿ ಬೊಕ್ಕ ಮುಲ್ಪ ಅಂಚನೆ ಸ್ವಾಮೀಜಿ ನಮ್ಮ ಪವಾಡನ ಪಂಡೇರು. ಒಂಜಿ ಹುಷಾರಿಜ್ಜಂದಿನ ಅಕುಲು ಎಂಚ ಆಯೆರು ಅಂಚ ಕೆಲವರಿಗೆ ಮಸ್ತ್ ಸಮಸ್ಯೆ ಆದಿಪ್ಪು. ಆ ಸಮಸ್ಯೆಗೆ ಪೂರ ಪರಿಹಾರ ಆಂಡ್ ಪಂದ್ ಪಂಡೇರು. ಅಂಚ ಎಂಕ್ಲೆ ನೇರ್ ದುಂಬೆ ಅರ್ನ ಮಿತ್ತ ಎಡ್ಡೆ ಒಂಜಿ ಅಭಿಮಾನ ಇತ್ತುಂಡು. ಅಂಚ ಈ ಸ್ವಾಮೀಜಿ ಮುಲ್ಪ ಒಂಜಿ ಮಠ ಮಾಡ್ತಾರೆ. ಎಂಕ್ಲೆ ಒಂಜಿ ಬಾರಿ ಒಂಜಿ ಖುಷಿತ ವಿಷಯ. ಈ ಊರಿಗೆ ಒಂಜಿ ಬಾರಿ ಖುಷಿ ತಂಚಿನ ವಿಷಯ.
ಪ್ರಭಾಕರ್ ಶೆಟ್ಟಿ ಕೊಂಡಾಣ ಮತ್ತು ಪೇಪರ್ ಮಿಲ್ದ ಕೈತಲ್ ಉಪ್ಪುನಿ. ಅಣ್ಣ ಮುಲ್ತ ವಿಷಯ ತೆರೆದು ಎಂಕಿ ಬತ್ತಿ ಬುಕ್ಕನೆ ಗೊತ್ತಾಂಡ ಇಂಚ ಇಂಚ ಈತ್ ಮಾತ ವ್ಯವಸ್ಥೆ ಉಂಡು, ಇಂಚ ಈತ್ ಮಲ್ಲ ಒಂಜಿ ಮಠ ಕಟ್ಟುವ ಇಂಕ ಭಯಂಕರ ಒಂಜಿ ರೋಮಾಂಚನೇ ಅದು ಉಂಡು. ಅಂಚ ಬಾರಿ ಖುಷಿ ಆಂಡ್ ಮಾತ ತೂದು. ಆವಡ್ ಮಾತ ಮಲ್ಲ ಮಲ್ಲ ವ್ಯಕ್ತಿನಕ್ಲು ತೂನಾಗ ಒಂದು ಬೇಗ ಮಠ ಆಪುನ ಅಂಡುದು ಎಂಕ್ ಮನಸ್ಸು. ಓಕೆ.
ಎನ್ನ ಪುದರ್ ಶಾಂತ ಅಂದ್. ನಾನು ತಾರಿ ಪರ್ಪುದು ಬೈದೆ. ಎಂಕ್ ಬಲ್ತ್ ಬಾರಿ ಒಂಜಿ ಖುಷಿ ಆಂಡ್. ಮುಲ್ತ ಮಠದ ನನ್ನ ಮಠ ಒಂಜಿ ಆಂಡ ಎಂಕ್ಲೆ ಬಾರಿ ನೆಮ್ಮದಿ ಆಪುಂಡು. ಪ್ರಯಾಣ ಮತ್ತೆ ಮೂಲು ಮಠಡ್ ಕುಲ್ಲುಲ್ಲ ತ ಬಾರಿ ಖುಷಿ ಆಂಡ್ ಎಂಕ್ಲೆ. ಅಲ್ಲ ಇಂಚನೆ ಅಭಿವೃದ್ಧಿ ಆವಡ್ ಎಂಕ್ ಕಾತ ಒಂದಿಲ್ಲ.
ವೈದಿಕ ಧಾರ್ಮಿಕ ಕಾರ್ಯಕ್ರಮ
ಅದೇ ತಾರಿಬಾರ್ದು ಬರ್ತೀನಿ. ಮಾಡೂರು ಮಾಡೂರು ತಾರಿಬಾರ್ದು ಮುಲ್ಪನೆ ಎಂಗ್ಲ ಇಲ್ಲಿ ಬರಿಯರ ಇಲ್ಲ ಇಲ್ಲ ಇರ್ತಂತ ಬಂಗ ಆಪುಂಡು. ಕಾರ್ಲ ಬೇನೆ ರಿಕ್ಷಾ ಕಾರ್ಡ್ ಬರೋಡಾಪುಂಡು. ಮಲ್ಲೇಜಿ ಎಂಗೆ ಮೂಲು ಅಭಿವೃದ್ಧಿ ಆಂಡ ಬಾರಿ ಖುಷಿ ಆಂಡ್, ಸಂತೋಷ ಆಂಡ್ ಅದೇ.
ಈ ಕ್ಷೇತ್ರ ಬತ್ತ ಇರೆಗೊಂಜಿ ರೋಮಾಂಚ ಎಂಚಿನ ಒಂಜಿ ಬೇಜಾರ ಕಲೆ?
ಮನಸ್ಸಿಗೆ ಮಸ್ತ್ ಖುಷಿ ಆಂಡ್ ಎಂಕ್. ಬಂಡ ಅರ್ನ ಸ್ವಾಮೀಜಿನ ಪಾತ್ರಕ್ಕೆ ನನ್ನ ಮಲ್ಲ ಮಸ್ತ್ ಖುಷಿ ಆಂಡ್ ಎಂಕ್. ಎಂಕ್ ಬಾರಿ ಮನಸ್ಸಿಗೆ ಒಂಜಿ ನೆಮ್ಮದಿ ಆಂಡ್. ಎಂಕ್ ನಲ್ಲ ಇಂಚೆನೆ ಬತ್ತೊಂದು ಪೋಂದು ಪೊಡುಂದು ಎಂಕ್ಲೆ ಮಿತ್ತ ಎಂಕ್ಲೆ ಆಸೆ. ಆಡ ಕಾರ್ ಬೇನೆ ಒಂಚೂರು ಬಂಗ ಆಪುಂಡು. ಆಡ ಬರಡೊಂದು ಆಸೆ ಉಂಟು, ಬರ್ಪಾನೆ. ಎಂಕ್ ಮುಲ್ತ ಅಂದು ತೂದೆ ಮೈ ರೋಮಾಂಚನ ಆಂಡುವರ. ಬಾರಿ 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 ಖುಷಿ ಆಂಡ್ ಎಂಕ್.
ನಮಸ್ತೆ ಮಾತೆರೆಗ್ಲ. ಯಾನ್ ಈ ಜಾಗ ಬತ್ತೀನಿ ಫಸ್ಟ್ ಬತ್ತನಾಗ ಒಂಥರ ಮನಸ್ಸಿಗೆ ಮಸ್ತ್ ಒಂಜಿ ರೋಮಾಂಚನ ಅಂಡ್. ಯಾನ್ ದಾಯ ಇಡದಾಯ ಬತ್ತೀನಿ ಪಂಡ ಎಂಕ್ಲ ಭ್ರಮರಾಂಬೆ ಟೀಮ್ ದೊಟ್ಟಿಗೆ ಭಜನೆಗಿಂದು ಬತ್ತೀನಿ. ಎಂಕ್ಲ ಒಂಜಿ 11 ಗಂಟೆ 12 ಗಂಟೆ ಮುಟ್ಟ ಟೈಮ್ ಕೊಡ್ತೇವೆ. ಆಂಡ ಮೂಲು ಬತ್ತುನಾಗ ಒಂಜಿ ಮೈ ಪೂರ ಒಂಥರ ಒಂಜಿ ಪನ್ನಗನೇ ಒಂಥರ ರೋಮಾಂಚನ ಒಂದುಂಡು. ಬಟ್ ಆತ ಒಂಜಿ ವಿಶೇಷವಾಯಿನ ಸ್ಥಳ ತಲೆಕ ತೋಜೊಂದುಂಡು. ಬೆಳ ಪಂಡ ಒಂಜಿ ಮಠ ಪೂರ ಆಣನಾಡ ಮಸ್ತ್ ಒಂಜಿ ಪುದರ್ಲ ಬರು. ಅಂಚನೆ ಬೆಳಗುಂಡ ಇಡೀ ಒಂಜಿ ನಮ್ಮ ಈ ನಡಾರು ಮಾಡೂರು ಪನ್ಪುನ ಒಂಜಿ ಪ್ಲೇಸ್ ಮಸ್ತ್ ಒಂಜಿ ಪುದರ್ ಬರುಂದು ಎನ್ನ ಒಂಜಿ ಅಭಿಪ್ರಾಯ. ಅಂಚ ಮಸ್ತ್ ಒಂಜಿ ತೂಯರ ಮೂಲ ಒಂಜಿ ಮಸ್ತ್ ಪ್ರಕೃತಿಲ ಒಂಜಿ ಆತೆ ಒಂಜಿ ಶಾಂತವಾದ ಸೊ ಒಂಜಿ ಖುಷಿ ಆಪುಂಡು. ಮಸ್ತ್ ಮಾತಾಡ ಇಟ್ಟು ಪೋಂಡಲ ನಮಕ್ ಉಂತರ ಆಪುಜಿ. ಅದಾನ ಮಸ್ತ್ ಈ ಶೆಕೆಕ್ ಮಸ್ತ್ ಶೆಕೆ ಆವೊಂದುಂಡು. ಆಂಡ ಮೂಲು ಅಂಚಿನ ಒಂಜಿ ದಾಲ ಶೆಕೆಲ ತೋಜೊಂದಿಜ್ಜಿ, ಮಸ್ತ್ ತಂಪಾದಲ ಉಂಡು. ಬೊಕ ಮುಲ್ಪ ಒಂಜಿ ಪರಿಸರ ತೂನಗಲ ಮಸ್ತ್ ಖುಷಿ ಆವೊಂದುಂಡು. ಕಾರಣ ಸ್ವಾಮೀಜಿನ ಪಾತ್ರಕ್ಕೆ ಏನಾಗಲ್ಲ ನಮ್ಮಕ್ಲ ಇಡೆ ಬರಡು ನಮ್ಮಲ ಕಷ್ಟ ನಂಬುರ ಮೂಲ ಪಣೊಂದು ನಾವು ಆಯಿಲ್ಲ ಒಂದು ಮಸ್ತ್ ಪಂಡ ನಮ್ಮ ಮನಸ್ಸ ಭಾವನೆ ಎಲ್ಲ ಮಲ್ತದು ನಮ್ಮ ಕಷ್ಟ ಅಲ್ಲ ಸ್ವಾಮೀಜಿ ತೆರಿಪಾದು ಐಕ್ಲ ಒಂಜಿ ಮಸ್ತ್ ಒಂಜಿ ಸಮಾಧಾನದ ಪಾತ್ರನ ಅತ್ತಂಡ ಐಕಾಪುನ ಅಂಚಿನ ಸಮಸ್ಯೆಗೆ ಪರಿಹಾರ ಪುರ ತಿಕ್ಕು ಪನ್ಪುನ ಒಂಜಿ ಭರವಸೆ ಉಂಡು.